ಬಿಲ್ ಕಲೆಕ್ಟರ್ ವೀರೇಶ್ ಈತನನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಕೆಆರ್ಎಸ್ ಮನವಿ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣ ಪಂಚಾಯಿತಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆಯುತ್ತಿದ್ದು, ಅದರಲ್ಲಿ ಬಿಲ್ ಕಲೆಕ್ಟರ್ ವೀರೇಶ್ ಈತನು ಒಂದು ಖಾತಾ ಉತ್ತರ ಹಾಗೂ ಇತರೆ ದಾಖಲೆಗಳನ್ನು ಕೊಡಲು ಹಣದ ಬೇಡಿಕೆ ಇಡುತ್ತಾನೆ. ಇದರಿಂದ ಬಡ ಸಾರ್ವಜನಿಕರಿಗೆ ದಾಖಲೆಗಳನ್ನು ಪಡೆಯಲು ತುಂಬಾ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಈ ಕೂಡಲೇ ಬಿಲ್ ಕಲೆಕ್ಟರ್ ವೀರೇಶ್ ಈತನನ್ನು ವರ್ಗಾವಣೆ ಮಾಡಬೇಕೆಂದು ಕರ್ನಾಟಕ ರೈತ ಸಂಘ ತಾಲೂಕು ಸಮಿತಿ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಕರ ಕರ ವಸೂಲಿಗಾರನಾಗಿ ಬಿಲ್ ಕಲೆಕ್ಟರ್ ಕಾರ್ಯನಿರ್ವಹಿಸುತ್ತಿರುವ ವೀರೇಶ್ ಪಂಚಾಯಿತಿಗೆ ಟ್ಯಾಕ್ಸಿ ಕಟ್ಟಲು ಮತ್ತು ಮುಟಿವೇಶನ್ ಹಾಗೂ ಖಾತಾ ನಕಲು ಪಡೆಯಲು ಕೊಟ್ಟಿರುವ ದಾಖಲೆಗಳನ್ನು ಬೇಜವಾಬ್ದಾರಿತನದಿಂದ ಕೆಲಸದ ಅರಿವೇ ಇಲ್ಲದೆ ಕೊಟ್ಟಂತ ದಾಖಲೆಗಳನ್ನು ಕಳೆದುಕೊಂಡು ಪುನಃ ಮತ್ತೊಮ್ಮೆ ಹೊಸ ದಾಖಲೆಗಳನ್ನು ಕೊಡುವಂತೆ ಸಾರ್ವಜನಿಕರಿಗೆ ಸುಮಾರು ಬಾರಿ ಪಂಚಾಯಿತಿಗೆ ಅಲೆದಾಡುತ್ತಿದ್ದಾನೆ. ಈತ ಮುಟಿವೇಶನ್ ಮತ್ತು ಖಾತಾ ಉತ್ತರ ಪಡೆಯಲು ಮೂರು ಸಾವಿರದಿಂದ ನಾಲ್ಕು ಸಾವಿರ ಪರಿ ನಾಲ್ಕು ಸಾವಿರಗಳ ರೂಪಾಯಿವರೆಗೆ ನೀಡಬೇಕೆಂದು ಸಾರ್ವಜನಿಕರಿಗೆ ಹಣದ ಬೇಡಿಕೆ ಇಡುತ್ತಾನೆ ಮತ್ತು ಸರಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಿರವಾರ ಪಟ್ಟಣ ಪಂಚಾಯಿತಿಯಲ್ಲೇ ಕೆಲಸ ಮಾಡುತ್ತಿದ್ದಾರೆ. ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಬರುವುದಿಲ್ಲ. ಸದರಿ ಈತನ ಮೇಲೆ ನೂರಾರು ದೂರುಗಳು ಇದ್ದರೂ ತಾವು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಈತನ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಬೇಕೆಂದು ಮನವಿ ಪತ್ರದ ಮೂಲಕ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ಶಿವಪ್ಪ, ನಾಗರಾಜ್ ಬೊಮ್ಮನಾಳ್, ವೀರೇಶ್ ನಾಯಕ್, ಹುಲಿಗೆಪ್ಪ ಮಡಿವಾಳ್, ಹನುಮಂತ ಕುಂಬಾರ್, ಎಚ್ ಕೆ ಬಸವರಾಜ್, ರಾಘವೇಂದ್ರ, ವೆಂಕಟೇಶ್ ಲಕ್ಕುಂದಿನ್ನಿ, ಮಾರ್ಯಪ್ಪ ಲಕ್ಕುಂದಿನ್ನಿ, ಮಾಲಪ್ಪ ಲಕ್ಕುಂದಿನ್ನಿ, ಶಿವಕುಮಾರ್, ಸಾಜಿದ್ ಸಾಬ್, ಹುಲಿಗೆಪ್ಪ ಸೂರಿ, ಯೂಸುಫ್ ಯೂಸುಫ್ ಸಾಬ್, ನರಸಪ್ಪ, ಗೌರಪ್ಪ ಲಕ್ಕುಂದಿನ್ನಿ, ಮಲ್ಲಯ್ಯ ಲಕ್ಕುಂದಿನ್ನಿ, ವೆಂಕೋಬ್ ನಾಯಕ್, ಕೆ ಗುಡುದಿನ್ನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ನಿಮಗೆ ಕೆಲಸದಿಂದ ವರ್ತಿಸಿ ಇವರ ದಾಖಲಾತಿಗಳನ್ನು ಕಳೆದುಕೊಂಡು ಪುನಃ ಹೊಸ ದಾಖಲಾತಿಗಳನ್ನು ತರಲು ಹೇಳಿ ಸುಮಾರು ಬಾರಿ ಪಂಚಾಯತಿಗಳಿಗೆ ಅಲೆದಾಡಿಸಿದ್ದಾರೆ. ಈ ರೀತಿ ಸಾರ್ವಜನಿಕರಿಗೆ ಅಲೆದಾಡಿಸ್ತಿದ್ದಾರೆ. ಒಂದು ಖಾತಾ ಉತ್ತರ ಮುಟೇಷನ್ ಮಾಡಲು ಸುಮಾರು ಮೂರರಿಂದ ನಾಲ್ಕು ಸಾವಿರ ರೂಪಾಯಿಗಳನ್ನು ಸಾರ್ವಜನಿಕರಿಗೆ ಕೊಡುವುದಾಗಿ ಹೇಳುತ್ತಾನೆ. ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಬರುವುದಿಲ್ಲ. ಹೀಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಿರವಾರ ಪಟ್ಟಣ.